2025 ಅಕ್ಟೋಬರ್ 3ನೇ ತಾರೀಕು ಶುಕ್ರವಾರ ಬರಲಿದೆ ಪಾಪಾಂಕುಶ ಏಕಾದಶಿ. ಪಾಪಾಂಕುಶ ಏಕಾದಶಿಯ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಪಾಪಾಂಕುಶ ಏಕಾದಶಿ ಎಂದರೇನು? ಪಾಪಾಂಕುಶ ಏಕಾದಶಿಯು ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ಬರುತ್ತದೆ. ಇದು ವಿಶೇಷವಾಗಿ ಪಾಪ ವಿನಾಶಕ ಏಕಾದಶಿ ಎಂದು ಪ್ರಸಿದ್ಧಿಯಾಗಿದೆ. ಈ ದಿನದಂದು ಶ್ರೀ ವಿಷ್ಣುವನ್ನು ಭಕ್ತಿಪೂರ್ವಕವಾಗಿ ಆರಾಧಿಸಿದರೆ ಎಲ್ಲ ಪಾಪಗಳು ನಾಶವಾಗಿ ಪುಣ್ಯಲೋಕದಲ್ಲಿ ಸ್ಥಾನ ಲಭಿಸುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಪಾಪಾಂಕುಶ ಏಕಾದಶಿಯ ಮಹತ್ವವನ್ನು ತಿಳಿಯೋದಾದರೆ, ಪಾಪಾಂಕುಶ ಏಕಾದಶಿಯನ್ನು ವ್ರತದಿಂದ ಆಚರಿಸಿದರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳು ನಿವಾರಣೆಯಾಗುತ್ತದೆ ಎಂದು ಪದ್ಮಪುರಾಣದಲ್ಲಿ ತಿಳಿಸಿದೆ. ಪಾಪಾಂಕುಶ ಏಕಾದಶಿ ವ್ರತವನ್ನು ಮಾಡುವವರು ಯಮರಾಜನ ನಿಯಮಕ್ಕೆ ಒಳಪಡುವುದಿಲ್ಲ, ಬದಲಾಗಿ ವೈಕುಂಠವನ್ನು ಹೊಂದುತ್ತಾರೆ. ಆಲಸ್ಯ, ಅಜ್ಞಾನ, ಕ್ರೋಧ, ಲೋಭಗಳಿಂದ ವಿಮುಕ್ತಿ ದೊರೆಯುತ್ತದೆ. ಪಾಪಾಂಕುಶ ಏಕಾದಶಿ ವ್ರತವನ್ನು ಮಾಡುವ ವಿಧಾನವೆಂದರೆ, ಏಕಾದಶಿಯ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಶ್ರೀಹರಿಯ ಆರಾಧನೆಯನ್ನು ಮಾಡಬೇಕು. ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ, ಗಜೇಂದ್ರ ಮೋಕ್ಷ ಪಠಣೆ ಮಾಡುವುದು ಯೋಗ್ಯ. ಉಪವಾಸದಿಂದ ಇರಬೇಕು ಅಥವಾ ಕನಿಷ್ಠ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ದೀಪ ಹಚ್ಚಿ ತುಳಸಿಯನ್ನು ಸಮರ್ಪಿಸಿ ಹಣ್ಣು ಹೂಗಳಿಂದ ಪೂಜೆಯನ್ನು ಮಾಡಬೇಕು. ದ್ವಾದಶಿ ದಿನದಂದು ಪ್ರಾತಃ ಕಾಲದಲ್ಲಿ ವ್ರತ ಪೂರ್ಣಗೊಳಿಸಿ ಅನ್ನದಾನ ಮಾಡಿ ತೀರ್ಥಪ್ರಸಾದ ಸ್ವೀಕರಿಸಬೇಕು. ಈ ವ್ರತವನ್ನು ಮಾಡುವವರಿಗೆ ಯಮಲೋಕದ ಭಯದಿಂದ ಮುಕ್ತಿ ಸಿಗುತ್ತದೆ. ನಾರದ ಮುಂತಾದ ಮಹರ್ಷಿಗಳು ಕೂಡ ಈ ಏಕಾದಶಿಯನ್ನು ಕೊಂಡಾಡಿದ್ದಾರೆ. ಪಾಪಾಂಕುಶ ಏಕಾದಶಿಯು ಪಾಪಗಳ ಮೇಲೆ ಅಂಕುಶ ಹಾಕಿ ಭಕ್ತರನ್ನು ಧರ್ಮ ಮಾರ್ಗದಲ್ಲಿ ನಡೆಸುತ್ತದೆ. ಪಾಪಾಂಕುಶ ಏಕಾದಶಿಯ ಬಗ್ಗೆ ಪದ್ಮಪುರಾಣದಲ್ಲಿ ಒಂದು ಕತೆ ಇದೆ, ಕೇಳೋಣ ಬನ್ನಿ ಸ್ನೇಹಿತರೆ. ಒಂದು ಕಾಲದಲ್ಲಿ ವಿಂಧ್ಯ ಪರ್ವತ ಪ್ರದೇಶದಲ್ಲಿ ಕೈರಾತ ಎಂಬ ಒಬ್ಬ ಕ್ರೂರ ಬೇಟೆಗಾರನು ವಾಸಿಸುತ್ತಿದ್ದ. ಅವನು ದಿನಪ್ರತಿ ಪ್ರಾಣಿಗಳನ್ನು ಕೊಲ್ಲುತ್ತಾ ಪಾಪ ಮಾರ್ಗದಲ್ಲಿ ಬದುಕುತ್ತಿದ್ದ. ಕರುಣೆ, ದಯೆ, ದಾನ, ಧರ್ಮ ಇದ್ಯಾವುದೂ ಸಹ ಅವನಿಗೆ ಗೊತ್ತಿರಲಿಲ್ಲ. ಬದುಕಿನ ಕೊನೆ ದಿನಗಳು ಸಮೀಪಿಸುತ್ತಿದ್ದಾಗ ಯಮದೂತರು ಅವನ ಬಳಿಗೆ ಬಂದು, ನೀನು ಬದುಕಿನ ಉದ್ದಕ್ಕೂ ಬರೀ ಪಾಪಗಳನ್ನೇ ಮಾಡಿರುವೆ, ನಿನ್ನನ್ನು ಯಮಲೋಕಕ್ಕೆ ಕೊಂಡೊಯ್ಯುತ್ತೇವೆ ಎಂದರು. ಹೆದರಿದ ಕೈರಾತ ಬೇಟೆಗಾರನು ಅಲ್ಲೇ ಇದ್ದ ಅಂಗೀರಸ ಮಹರ್ಷಿಗಳ ಹತ್ತಿರ ಹೋಗಿ ಆಸರೆ ಬೇಡಿದನು.
ಆಗ ಅಂಗೀರಸ ಮಹರ್ಷಿಗಳು, ನೀನು ಮಾಡಿದ ಪಾಪಕೃತ್ಯಗಳಿಂದ ಪಾರಾಗಬೇಕಾದರೆ ಇರುವುದು ಒಂದೇ ಮಾರ್ಗ, ಅದು ಪಾಪಾಂಕುಶ ಏಕಾದಶಿ ವ್ರತವನ್ನು ಮಾಡುವುದು ಎಂದರು. ಐರಾತನು ಈ ಮಾತನ್ನು ಶ್ರದ್ಧೆಯಿಂದ ಸ್ವೀಕರಿಸಿ ಪಾಪಾಂಕುಶ ಏಕಾದಶಿ ವ್ರತವನ್ನು ಮಾಡಿದನು. ಅವನ ಎಲ್ಲ ಪಾಪಗಳು ತಕ್ಷಣವೇ ನಾಶವಾದವು. ಯಮದೂತರು ಅವನ ಬಳಿ ಬರಲು ಸಾಧ್ಯವಾಗಲಿಲ್ಲ. ವಿಷ್ಣುದೂತರು ಬಂದು ಅವನನ್ನು ವೈಕುಂಠಕ್ಕೆ ಕರೆದೊಯ್ದರು. ಇಲ್ಲಿರುವ ಸಂದೇಶವೆಂದರೆ, ಎಷ್ಟೇ ದೊಡ್ಡ ಪಾಪಿಯಾದರೂ ಪಾಪಾಂಕುಶ ಏಕಾದಶಿ ವ್ರತವನ್ನು ಮಾಡುವುದರಿಂದ ಅವನಿಗೆ ಮೋಕ್ಷ ದೊರೆಯುತ್ತದೆ. ಏಕಾದಶಿಯ ದಿವಸ ಈ ಮಂತ್ರಗಳನ್ನು ಜಪಿಸುವುದರಿಂದ ಭಗವಂತನ ಕೃಪೆಗೆ ಪಾತ್ರರಾಗಬಹುದು. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಇದರ ಜೊತೆಗೆ ಬೀಜ ಮಂತ್ರವಾದ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ವಿಷ್ಣುವಿನ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಕನಿಷ್ಠ 11 ಅಥವಾ 21ನಾದರೂ ಶ್ರದ್ಧೆಯಿಂದ ಪಠಿಸಿದರೆ ಪುಣ್ಯ ಲಭಿಸುತ್ತದೆ. ಏಕಾದಶಿ ದಿನದ ಅಂತ್ಯದಲ್ಲಿ ಗಜೇಂದ್ರ ಮೋಕ್ಷ ಹಾಗೂ ವಿಷ್ಣು ಸಹಸ್ರನಾಮವನ್ನು ಶ್ರವಣ ಹಾಗೂ ಪಠಣೆ ಮಾಡುವುದು ಒಳ್ಳೆಯದು. ದ್ವಾದಶಿ ದಿನ ಬೆಳಿಗ್ಗೆ, ಅಂದರೆ ಮರುದಿನ ಬೆಳಿಗ್ಗೆ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ ತೀರ್ಥ ಪ್ರಸಾದ ಸೇವನೆ ಮಾಡಿದರೆ ವ್ರತ ಸಂಪೂರ್ಣಗೊಳ್ಳುತ್ತದೆ. ಇದಿಷ್ಟು ಪಾಪಾಂಕುಶ ಏಕಾದಶಿಯ ಬಗೆಗಿನ ಸಂಕ್ಷಿಪ್ತ ವಿವರಣೆ. ಇನ್ನಷ್ಟು ಇದೇ ರೀತಿಯ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.